Bayalu TVಗೆ ಸ್ವಾಗತ. ಇದು ಧ್ವನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಶ್ರೀರಾಮ ಮಾರುಕಟ್ಟೆಯಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ನಗರ ಅಭಿವೃದ್ಧಿ ಕೋಶ ಕಲಬುರಗಿ ಹಾಗೂ ಪುರಸಭೆ ಕಾರ್ಯಾಲಯ ಆಳಂದ 2024-25ನೇ ಸಾಲಿನ ರಾಜ್ಯ ಹಣಕಾಸು ಆಯೋಗ ನಿಧಿಯಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮ ರಾಜ್ಯದ ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರಾದ BR Patil, ಶಾಸಕರು ಆಳಂದ್ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳಿಂದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಲಾಯಿತು. ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ಪೌರ ಆಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್ ಮತ್ತು ಶಾಸಕ BR ಪಾಟೀಲರು ಮಾತನಾಡಿದರು. ಇಂದಿರಾ ಕ್ಯಾಂಟೀನ್ ಕಡುಬಡವರಿಗೆ ಅನುಕೂಲವಾಗುತ್ತದೆ. ಮುಂಜಾನೆ ನಾಷ್ಟ 5 ರೂಪಾಯಿ, ಮಧ್ಯಾಹ್ನ ಊಟ 10 ರೂಪಾಯಿ, ದಿನಾಲೂ 1000 ಮಂದಿಗೆ ಅನುಕೂಲವಾಗುತ್ತದೆ ಎಂದು ಹೇಳಿದರು. ಮತ್ತು ಆಳಂದ ಸಿಟಿ ಅಗಲೀಕರಣ ಖಂಡಿತವಾಗಿ ಮಾಡುತ್ತೇನೆ, ಸುಂದರವಾದ ಮಾರುಕಟ್ಟೆ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಇದೇ ವೇಳೆಯಲ್ಲಿ ರೈತರಿಗೆ ಖಾತಾ ಮತ್ತು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಣ್ಣಾರಾವ್ ಪಾಟೀಲ್, ಪುರಸಭೆ ಅಧಿಕಾರಿ ಸಂಗಮೇಶ್ ಶೆಟ್ಟಿ, ಪುರಸಭೆ ಅಧ್ಯಕ್ಷರಾದ ಫಿರ್ದೋಶ್ ಅನ್ಸಾರಿ, ಉಪಾಧ್ಯಕ್ಷರು ಕವಿತಾ ಸಂಜಯ್ ನಾಯಕ್, ಯೋಜನಾ ನಿರ್ದೇಶಕರು ಮುನ್ನಾಭಾಯಿ ದೌಲ್, ಪುರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಬೆಲೆ ಇಲ್ಲ, 10 ರೂಪಾಯಿನಲ್ಲಿ ಊಟ ಇಟ್ಟಿದ್ದಾರೆ. ಒಂದು ಸಿಸ್ಟಮ್ ಸಲಹೆ 5 ರೂಪಾಯಿ 10 ರೂಪಾಯಿ ಅಂತ ಇಟ್ಟಿದ್ದಾರೆ. ಅವರು ಜಗಳ ಮಾಡಿ ಇಲ್ಲಿ ಇಂದಿರಾ ಕ್ಯಾಂಟೀನ್ ಬೇಕಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಗೆ ಹೇಳಿ ಇಲ್ಲಿ ಇಂದಿರಾ ಕ್ಯಾಂಟೀನ್ ಇಟ್ಟಿದ್ದಾರೆ. ಮತ್ತೆ ಡೆವಲಪ್ಮೆಂಟ್ ಬಗ್ಗೆ ಸುಮಾರು ಹೇಳಿದ್ದಾರೆ. ಮುಖ್ಯಮಂತ್ರಿ 100 ಕೋಟಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಏನೋ ಒಂದ್ ಮೊನ್ನೆ ಮೊನ್ನೆ 50 ಕೋಟಿ ಮತ್ತೆ ಕೊಟ್ಟಿದ್ದಾರೆ ಸಾಹೇಬರಿಗೆ, 50 ಕೋಟಿ ಡೆವಲಪ್ಮೆಂಟ್ ಸಲಹೆ ಎಲ್ಲ MLAಗೆ. ಮತ್ತೆ ಫಸ್ಟ್ ಪ್ರಿಫರೆನ್ಸ್ ಪಾಟೀಲ್ ಸಾಹೇಬರಿಗೆ ಕೊಡ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಯಾಕೆ ಕೊಡ್ತಾರಂತ. ತುಂಬಾ ಕ್ಲೋಸ್ ಫ್ರೆಂಡ್ ಇದ್ದಾರೆ. ಅದು ಏನಂತೀರಿ, ಒಂದು ಹಾಡಿನ ನೋಡಿ ಚಡ್ಡಿ ದೋಸ್ ಅಂತಾರೆ, ಆ ತರ ಮುಖ್ಯಮಂತ್ರಿ ಇದ್ದಾರೆ ಅವರಿಗೆ. ಇಷ್ಟು ಕ್ಲೋಸ್ ಫ್ರೆಂಡ್ಶಿಪ್ ಇದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಅವರಿಗೆ, ಪಾಟೀಲ್ ಸಾಹೇಬರಿಗೆ. ಅವ್ರು ಯಾವುದು ಪರ್ಪಸ್ ಅಲ್ಲಿ ಇರ್ಲಿ, ಯಾವುದು ಡಿಮ್ಯಾಂಡ್ ಇರ್ಲಿ, ಅವ್ರು ಇಟ್ಟರು ಇಮಿಡಿಯೇಟ್ ಮಾಡ್ಬಿಡ್ತಾರೆ. ಮತ್ತು 1 to 1 ನಲ್ಲಿ ಮಾತಾಡ್ತಾರೆ CM ಅವರಿಗೆ. ಇದೇ ಅಷ್ಟು ಫ್ರೆಂಡ್ಶಿಪ್ ಇದೆ ಅವರಿಗೆ ನಿಜವಾಗ್ಲೂ. ಮತ್ತೆ ಎಲ್ಲಾ ಮಂತ್ರಿ ಜೊತೆಗೆ ತುಂಬಾ ಕ್ಲೋಸ್ ಇದ್ದಾರೆ. ಅವರು ಬಂದ್ರ ಮೇಲೆ ಆಳಂದಲ್ಲಿ ಸುಮಾರು ಜನ ನಮ್ಗೆ ಹೇಳಿದ್ದಾರೆ, ಇಲ್ಲ ಸರ್ ನಮ್ಗೆ ಇಲ್ಲಿ ಯಾವುದೋ ಒಂದು MLA ಅಂತ ತೋರ್ಸೋದಕ್ಕೆ ಹೋಗಿಲ್ಲ, ಮತ್ತೆ ಯಾವ್ರಿಗೆ ತೊಂದರೆ
ನಾನು ಡಬಲ್ಗೆ ಮಾಡಲ್ಲ. ಹಿಂದಿನವರು ಮಾಡಬೇಕು ಅಂತ ಹೇಳಿದ್ರು, ನಮ್ಗೆ ಬೇಕಾದ್ರೆ ಕೋರ್ಟಿಗೆ ಕಳಿಸಿದ್ರು, ಸ್ಟೇ ಬಂತು. ನಾನ್ ಮಾತ್ರ ಕೋರ್ಟಿಗೆ ಹೋಗಿ ಸ್ಟೇ ತಗೊಂತ ಹೇಳಲ್ಲ. ಅವ್ರು ಯಾರೇ ಇರಲಿ, ನಮ್ಮವ್ರು ಇರಲಿ, ನಮ್ಮ ಜಾತಿಯವರು ಇರಲಿ, ನಮ್ಮ ಸಂಬಂಧಿಕರಿರಲಿ, ನಮ್ಮ ಪಾರ್ಟಿಯವರು ಇರಲಿ, ಯಾವುದೂ ನೋಡೋದಿಲ್ಲ. ಮನೆಗಳನ್ನ ಒಡೆದು ಅಗಲೀಕರಣ ಮಾಡಿ ರಸ್ತೆಯಲ್ಲಿ ಆಳಂದ ಜನರಿಗೆ ಓಡಾಡುವಂತ ಕೆಲಸವನ್ನು ನಾನು ಮಾಡಿಕೊಡ್ತಾ ಇದ್ದೇನೆ. 4-5 ಕೋಟಿ ರೂಪಾಯಿ ಕಡಿಮೆ ಬಿದ್ದಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಮ್ಮಲ್ಲಿ 11 ಕೋಟಿ ಇದೆ. 11 ಕೋಟಿ ಮತ್ತು 5 ಕೋಟಿ, 16 ಕೋಟಿಯಲ್ಲಿ ರಸ್ತೆ ಅಗಲೀಕರಣವನ್ನ ಮಾಡಿ ಇವತ್ತು ಆಳಂದಕ್ಕೆ ಸುಂದರ ನಗರವನ್ನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಇನ್ನು ಆಳಂದಕ್ಕೆ ಕುಡಿ ನೀರಿನ ಸಮಸ್ಯೆ ಬಹಳ ಇದೆ. ನಾನು ಮಾತು ಕೊಟ್ಟಿದ್ದೆ ನಾನು ಚುನಾವಣೆಯಲ್ಲಿ, ಆದ್ರೆ ಸ್ವಲ್ಪ ತಡ ಆಗಿದೆ, ಕ್ಷಮಿಸಬೇಕು. ಅದಕ್ಕೆ ಸ್ವಲ್ಪ ತಾಂತ್ರಿಕ ಕಾರಣಗಳು ಬಂದು ಇವತ್ತು ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಅದಕ್ಕೆ ಬಂದು ಅಡಿಗಲ್ಲು ಹಾಕಿದ್ರು. ಕಾಮಗಾರಿ ಚಾಲೂ ಇದೆ. ಅದಕ್ಕೆ ನಾವು ಖರ್ಚು ಮಾಡ್ತಾ ಇರೋದು ಹೌದಾ? ಕಿತ್ನಾ ಖರ್ಚು ರೂಪಾಯಿ ಮಂಜೂರು ಮಾಡಿಸ್ಕೊಂಡ್ ಬಂದು ಅಮರ್ಜಾಗದಲ್ಲಿ ಮತ್ತೊಂದು ಹೊಸ ಮೋಟರ್ ಕೂಡಿಸಿ, ದೊಡ್ಡ ದೊಡ್ಡ ಪೈಪ್ ಲೈನ್ ಹಾಕಿ, ಆಳಂದ ನೀರು ತಂದು ಎರಡು ಟಾಕಿ ಕಟ್ಟಿ ಆಳಂದಕ್ಕೆ ಪ್ರತಿನಿತ್ಯ ನೀರು ಬಿಡುವಂತ ವ್ಯವಸ್ಥೆಯನ್ನ ಇನ್ನೂ ಒಂದು 6 ತಿಂಗಳು ಹೇಳ್ಬೋದಾ? ಇನ್ನೊಂದು 6 ತಿಂಗಳಲ್ಲಿ ಮಾಡಿ ಮುಗಿಸಿ ಮನೆ ಮನೆಗೆ ನೀರನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಆಳಂದ ಜನರಿಗೆ ಭರವಸೆ ಕೊಡ್ತಾ ಇದ್ದೇನೆ. ಇನ್ನು ಪುರಸಭೆ ಅಧ್ಯಕ್ಷರಿಗೆ ತೋರಿಸಿ, ನಾನು ಈಗ ಮಂತ್ರಿಗೆ ತೋರಿಸಿದ್ದೇನೆ. ನಿಜಾಮನ ಕಾಲಕ್ಕೆ ಕಟ್ಟಿದಂತ ಕಟ್ಟಡ ಇದೆ, ಇನ್ನೂ ಕಟ್ಟಿದೆ. ನಾವು ಕಟ್ಟೋದೆಲ್ಲ ಬಿದ್ದಿದ್ದಾವೆ. ಸ್ವಾತಂತ್ರ್ಯ ಬಂದ ಮೇಲೆ ನಾವು ಕಟ್ಟೋದು ಬಿದ್ದಿದ್ದಾವೆ. ನಿಜಾಮನ ಕೈಯಲ್ಲಿ ಕಟ್ಟೋದು ಅದು ಹಳೆ ತಹಸೀಲ್ ಆಗಿರ್ಬೋದು, ಆಳಂದ ಐಬಿ ಆಗಿರ್ಬೋದು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.